ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಕಡಿಮೆ ಗ್ರಾಮ್ನಲ್ಲಿ ಶಾರ್ಟ್ ಮಂಗಳಸೂತ್ರ ಡಿಸೈನ್ಗಳನ್ನು ನೋಡೋಣ. ಇದ್ರ ತೂಕ ಬಂದುಬಿಟ್ಟು 2 ಗ್ರಾಮ್ ಮೇಲೆ 780 ಮಿಲಿ ಇದೆ. ಹಾಗೆ ಈ ಚೈನ್ ಡಿಸೈನು ಕೂಡ ತುಂಬ ಚೆನ್ನಾಗಿದೆ, ನೋಡ್ಬೋದು. ಬರೀ 2 ಗ್ರಾಮಲ್ಲಿ ಕೂಡ ನಾವು ಈ ಥರ ವೇಟ್ಲೆಸ್ ಆಗಿರುವಂಥ ಗೋಲ್ಡ್ ಶಾರ್ಟ್ ಮಂಗಳಸೂತ್ರನೂ ಕೂಡ ಮಾಡಿಸ್ಕೋಬೋದು. ನಾನು ತೋರಿಸುವಂಥ ಡಿಸೈನ್ ಶಾಪ್ ಬಂದುಬಿಟ್ಟು ಬೆಂಗಳೂರಲ್ಲಿರೋದು. ಇದು ಶಾರ್ಟ್ ಕರ್ಮಣಿ ಮಂಗಳಸೂತ್ರ. ಮಧ್ಯದಲ್ಲಿ ಮೂರು ಕರ್ಮಣಿ ಹಾಕಿಬಿಟ್ಟು ಮತ್ತೆ ಗೋಲ್ಡ್ ಗುಂಡನ್ನು ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಒಂದೇ ಒಂದು ತಾಳಿ ಕೊಟ್ಟಿದ್ದಾರೆ. ನೀವು ಇಲ್ಲಿ ಡಬಲ್ ತಾಳಿ ಕೂಡ ಮಾಡಿಸ್ಕೋಬೋದು. ವೇಟ್ ಬಂದುಬಿಟ್ಟು 6 ಗ್ರಾಮ್ ಮೇಲೆ 880 ಮಿಲಿ. ನೆಕ್ಸ್ಟು ಈ ಚೈನ್ ನೋಡ್ಬೋದು, ಶಾರ್ಟ್ ಚೈನು. ಇದ್ರ ವೇಟ್ ಬಂದುಬಿಟ್ಟು 4 ಗ್ರಾಮ್ ಮೇಲೆ 70 ಮಿಲಿ. ಇವೆಲ್ಲ ವೇಟ್ಲೆಸ್ ಚೈನು, ತೂಕ ಇರೋದಿಲ್ಲ. ನೆಕ್ಸ್ಟು ಈ ಡಿಸೈನ್ ನೋಡೋದಾತಂದರೆ ಕರಿಮಣಿ, ಮಧ್ಯದಲ್ಲಿ ಕರಿಮಣಿ ಚೈನ್ ಕೊಟ್ಟಿದ್ದಾರೆ. ಇದ್ರ ತೂಕ 4 ಗ್ರಾಮ್ ಮೇಲೆ 530 ಮಿಲಿ, ಅಂದರೆ 4.5 ಗ್ರಾಮ್ನಲ್ಲಿ ಈ ಶಾರ್ಟ್ ಮಂಗಲಸೂತ್ರ ಮಾಡಿಸ್ಕೋಬೋದು. ನೆಕ್ಸ್ಟು ಇದು ಎರಡೆಳೆ ಮಂಗಳಸೂತ್ರದ ಚೈನ್ ಡಿಸೈನ್ಸು. ಇದ್ರ ವೇಟ್ ಬಂದುಬಿಟ್ಟು 8 ಗ್ರಾಮ್ ಮೇಲೆ 400 ಮಿಲಿ ಇದೆ. ನೆಕ್ಸ್ಟು ಈ ಮಂಗಳಸೂತ್ರ ನೋಡ್ಬೋದು. ಸ್ಟಾರ್ಟಿಂಗಲ್ಲಿ ಕರಿಮಣಿಯಿಂದ ಡಿಸೈನ್ ಮಾಡಿದ್ದಾರೆ, ಬ್ಯಾಕಲ್ಲಿ ಚೈನ್ ಇದೆ. ಇದ್ರ ತೂಕ 6 ಗ್ರಾಮ್ ಮೇಲೆ 790 ಮಿಲಿ. ನೆಕ್ಸ್ಟು ಇದು ಕೂಡ ಡಿಸೈನ್ ಚೇಂಜ್ ಆಗುತ್ತೆ. ಫಸ್ಟ್ಗೆ ಇಲ್ಲಿ ಕರಿಮಣಿ ಕೂಡ ಕೊಟ್ಟಿದ್ದಾರೆ. ಇದ್ರ ತೂಕನೂ 6 ಗ್ರಾಮ್ ಮೇಲೆ 870 ಮಿಲಿ ಆಗುವುದು. ಸ್ವಲ್ಪ ಡಿಸೈನು ಚೇಂಜ್ ಇರ್ತವೆ. ನೆಕ್ಸ್ಟು ಈ ಡಿಸೈನ್ ನೋಡ್ಬೋದು, ಶಾರ್ಟ್ ಮಂಗಳಸೂತ್ರದ್ದು ಫುಲ್ ಕರಿಮಣಿಯಿಂದ ಮಾಡಿದ್ದಾರೆ. ಮಧ್ಯದಲ್ಲಿ ಮಾತ್ರ ಸ್ವಲ್ಪ ಡಿಸೈನು ಇರಲಿ ಅಂತ ಹೇಳ್ಬಿಟ್ಟು ಗೋಲ್ಡ್ ಮಣಿ ಕೊಟ್ಟಿದ್ದಾರೆ. ಇದ್ರ ತೂಕ 5 ಗ್ರಾಮ್ ಮೇಲೆ 90 ಮಿಲಿ. ನೆಕ್ಸ್ಟು ಈ ಮಂಗಳಸೂತ್ರ ಡಿಸೈನ್ ನೋಡ್ಬೋದು, ತುಂಬ ಹೆವಿ ಗ್ರ್ಯಾಂಡ್ ಆಗಿದೆ. ಇದ್ರ ವೇಟು 9 ಗ್ರಾಮ್ ಮೇಲೆ 710 ಮಿಲಿ. ಫುಲ್ ಚೈನಿಂದ ಮಾಡಿದ್ದಾರೆ. ಅಲ್ಲೊಂದಲ್ಲೊಂದು ಕರ್ಮಣಿ ಕೊಟ್ಟಿದ್ದಾರೆ, ನೋಡ್ಬೋದು, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ನು ಇದನ್ನು ಕೂಡ ನೋಡ್ಬೋದು. ಇದ್ರ ವೇಟ್ ಬಂದುಬಿಟ್ಟು 5 ಗ್ರಾಮ್ ಮೇಲೆ 530 ಮಿಲಿ ಇದೆ. ಇದು ಫುಲ್ ಕರ್ಮಣಿ, ಅಲ್ಲೊಂದಲ್ಲೊಂದು ಗೋಲ್ಡ್ ಮಣಿಯಿಂದ ಡಿಸೈನ್ ಮಾಡಿದ್ದಾರೆ. ನೆಕ್ಸ್ಟು ಈ ಶಾರ್ಟ್ ಮಂಗಳಸೂತ್ರ ನೋಡ್ಬೋದು. ಇದ್ರ ತೂಕ 6 ಗ್ರಾಮ್ ಮೇಲೆ 900 ಮಿಲಿ ಇದೆ. ಕರಿಮಣಿ ಮತ್ತು ಗೋಲ್ಡ್ ಮಣಿಗಳನ್ನು ಕರೆಕ್ಟಾಗಿ ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ಚೈನ್ ಡಿಸೈನ್ ಕೊಟ್ಟಿದ್ದಾರೆ. ನೆಕ್ಸ್ಟು ಇಲ್ಲಿ ನೋಡ್ಬೋದು, ಶಾರ್ಟ್ ಮಂಗಳಸೂತ್ರ ಸ್ಟಾರ್ಟಿಂಗು ಚೈನ್ದಿಂದ ಡಿಸೈನ್ ಮಾಡಲಾಗಿದೆ. ಮಧ್ಯದಲ್ಲಿ ಮಾತ್ರ ಕರ್ಮಣಿ ಹಾಕಿದ್ದಾರೆ. ಇದ್ರ ವೇಟು 7 ಗ್ರಾಮ್ ಮೇಲೆ 360 ಮಿಲಿ. ನೆಕ್ಸ್ಟು ಈ ಮಂಗಳಸೂತ್ರ ಡಿಸೈನ್ ನೋಡೋಣ. ಇದ್ರ ತೂಕ 8 ಗ್ರಾಮ್ ಮೇಲೆ 50 ಮಿಲಿ ಇದೆ. ಸ್ಟಾರ್ಟಿಂಗಲ್ಲಿ ಚೈನ್ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಕರ್ಮಣಿಯಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ, ನೋಡ್ಬೋದು. ನೆಕ್ಸ್ಟ್ ಒನ್ ನೋಡೋದಂತಂದರೆ ಇದ್ರ ತೂಕ ಬಂದುಬಿಟ್ಟು 6 ಗ್ರಾಮು. ಇದು MB jewellers ಮೈಸೂರಲ್ಲಿರೋದು. ನೋಡ್ಬೋದು ಎಷ್ಟು ಮುದ್ದಾಗಿದೆ. ಬ್ಯಾಕಲ್ಲಿ ಕರ್ಮಣಿಯಿಂದ ಡಿಸೈನ್ ಮಾಡಲಾಗಿದೆ. ನೆಕ್ಸ್ಟು ಇದನ್ನು ನೋಡ್ಬೋದು, 3 ಲೇಯರ್ ಚೈನು ತುಂಬ ಚೆನ್ನಾಗಿ ಕೂಡ ಇದೆ. ಇದರ ವೇಟ್ ಬಂದುಬಿಟ್ಟು 8 ಗ್ರಾಮು 380 ಮಿಲಿ. ಇದು MB jewellers ಮೈಸೂರಲ್ಲೇ ಇರೋದು.
ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ಕೂಡ ನೋಡ್ಬೋದು. ಇದ್ರ ವೇಟ್ ಬಂದುಬಿಟ್ಟು 3 ಗ್ರಾಮ್ನಲ್ಲೇ ನಮಗೆ ಮಾಡಿಕೊಡ್ತಾರೆ. ಫುಲ್ ಕರ್ಮಣಿಯಿಂದ ಡಿಸೈನ್ ಮಾಡಲಾಗಿದೆ. ನೆಕ್ಸ್ಟು ಇದು ರಾಜರಾಜೇಶ್ವರಿ ಜ್ಯುವೆಲರ್ಸು. ಇದ್ರ ವೇಟ್ ಬಂದುಬಿಟ್ಟು 4 ಗ್ರಾಮಿಂದ 8 ಗ್ರಾಮ್ವರೆಗೂ ನಮಗೆ ಈ ಡಿಸೈನ್ನ ಮಾಡಿಕೊಡಲಾಗುವುದು. ನೋಡ್ಬೋದು, ಒಂದಕ್ಕಿಂತ ಒಂದು ಡಿಸೈನ್ಸ್ ತುಂಬ ಚೆನ್ನಾಗಿದ್ದಾವೆ. ನೆಕ್ಸ್ಟು ಶಾರ್ಟ್ ಮಂಗಳಸೂತ್ರ ನೋಡೋದಾತಂದರೆ ಇಲ್ಲಿ 7ರಿಂದ 11 ಗ್ರಾಮಲ್ಲಿ ನಮಗೆ ಬ್ಯೂಟಿಫುಲ್ ಆಗಿರುವಂಥ ಶಾರ್ಟ್ ಮಂಗಳಸೂತ್ರ ಮಾಡಿಸ್ಕೋಬೋದು. ಒಂದಕ್ಕಿಂತ ಒಂದು ಹೆವಿ ಡಿಸೈನ್ಸ್ ಇದಾವೆ, ನೋಡ್ಬೋದು ನೀವು ಎಷ್ಟು ಮುದ್ದಾಗಿದಾವೆ ಅಂಥೇಳಿ. ನೆಕ್ಸ್ಟು ನೋಡೋದಾತಂದರೆ ಇದು 2 ಲೇಯರ್ ಮಂಗಳಸೂತ್ರ. ನೋಡಿ, ಸ್ಟಾರ್ಟಿಂಗಲ್ಲಿ ಮಾತ್ರ ಎರಡೆಳೆ ಕೊಟ್ಟಿದ್ದಾರೆ. ಇದರ ವೇಟು 8 ಗ್ರಾಮು. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇಲ್ಲಿ ಕೂಡ ಕರಿಮಣಿ ಮತ್ತು ಚೈನು ಸಮನಾಗಿ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಇದ್ರ ವೇಟು 8 ಗ್ರಾಮ್ ಮೇಲೆ 290 ಮಿಲಿ ಇದೆ. ಇದು ಕನಕ ಗೋಲ್ಡು ಮೈಸೂರಲ್ಲಿರೋದು. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ನೆಕ್ಸ್ಟ್ ಒನ್ನು ಈ ಮಂಗಳಸೂತ್ರ ನೋಡ್ಬೋದು. 8ರಿಂದ 10 ಗ್ರಾಮಲ್ಲಿ ನಮಗೆ ಈ ಮಂಗಳಸೂತ್ರ ಡಿಸೈನ್ಸ್ಗಳನ್ನ ಮಾಡಿಕೊಡ್ತಾರೆ. ಒಂದಕ್ಕಿಂತ ಒಂದು ಒಂದೇ ವಿಡಿಯೋದಲ್ಲಿ ಎಷ್ಟು ಮುದ್ದಾಗಿರುವಂಥ ಮಂಗಳಸೂತ್ರಗಳಿದಾವೆ ನೋಡಿ. ನೆಕ್ಸ್ಟ್ ಒನ್ನು ಇದನ್ನು ನೋಡ್ಬೋದು ಡಿಸೈನು. ಇದ್ರ ವೇಟ್ ಬಂದುಬಿಟ್ಟು 7ರಿಂದ 8 ಗ್ರಾಮಲ್ಲಿ ನಾವು ಈ ಮಂಗಳಸೂತ್ರಗಳನ್ನು ಮಾಡಿಸ್ಕೋಬೋದು. ನೆಕ್ಸ್ಟ್ ಒನ್ನು ಇದನ್ನು ಕೂಡ ನೋಡ್ಬೋದು. ಸ್ಟಾರ್ಟಿಂಗಲ್ಲಿ ಚೈನ್ ಕೊಟ್ಟಿದ್ದಾರೆ, ಸ್ವಲ್ಪ ಅಲ್ಲೊಂದಲ್ಲೊಂದು ಕರ್ಮಣಿ ಕೂಡ ಕೊಟ್ಟಿದ್ದಾರೆ. ಇದು ಕೂಡ ಹೆವಿ ಡಿಸೈನ್ಸ್ಗಳಿದ್ದಾವೆ. ಇದ್ರ ವೇಟ್ ಬಂದುಬಿಟ್ಟು 8 ಗ್ರಾಮಿಂದ 10 ಗ್ರಾಮಲ್ಲಿ ನಾವು ಈ ಬ್ಯೂಟಿಫುಲ್ ಆಗಿರುವಂಥ ಶಾರ್ಟ್ ಮಂಗಳಸೂತ್ರ ಮಾಡಿಸ್ಕೋಬೋದು. ಇದು ರಾಜರಾಜೇಶ್ವರಿ ಜ್ಯುವೆಲರ್ಸ್ ಬಂದುಬಿಟ್ಟು ಮೈಸೂರಲ್ಲೇ ಇರೋದು. ನೀವು ಹತ್ತಿರದಲ್ಲಿರುವಂಥ ಶಾಪ್ಗೆ ಹೋಗಿಬಿಟ್ಟು ಈ ಡಿಸೈನ್ಸ್ ತೋರಿಸಿ ಕೂಡ ಮಾಡಿಸ್ಕೋಬೋದು. ಬೇಕಾದರೆ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ. ನೆಕ್ಸ್ಟ್ ಒನ್ನು ಈ ಮಂಗಳಸೂತ್ರ ನೋಡ್ಬೋದು. ಇದು ಕೂಡ ತುಂಬ ಸಿಂಪಲ್ ಆಗಿದೆ. ಇದ್ರ ತೂಕ ಬಂದುಬಿಟ್ಟು ಬರೀ 6 ಗ್ರಾಮ್ ಅಷ್ಟೇ ನೋಡಿ, ಜಾಸ್ತಿ ಇಲ್ಲ. 6 ಗ್ರಾಮಲ್ಲಿ ನಾವು ಮಂಗಳಸೂತ್ರ ಮಾಡಿಸ್ಕೋಬೋದು. ನೆಕ್ಸ್ಟು ಇದನ್ನು ನೋಡ್ಬೋದು. ಇದು ಕೂಡ ತುಂಬ ಸಿಂಪಲ್ ಆಗಿದೆ. ಇದ್ರ ವೇಟ್ ಬಂದುಬಿಟ್ಟು 6 ಗ್ರಾಮೇ ಇರೋದು. ಇದು ಕೂಡ ರಾಜರಾಜೇಶ್ವರಿ ಜ್ಯುವೆಲರ್ಸು ಮೈಸೂರಲ್ಲಿರೋದು. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದ್ರ ವೇಟ್ ಬಂದುಬಿಟ್ಟು 7ರಿಂದ 10 ಗ್ರಾಮಲ್ಲಿ ನಾವು ಸುಂದರವಾಗಿರುವಂಥ ಶಾರ್ಟ್ ಮಂಗಳಸೂತ್ರ ಮಾಡಿಸ್ಕೋಬೋದು. ನೋಡಿ, ಒಂದಕ್ಕಿಂತ ಒಂದು ಮುದ್ದಾಗಿದ್ದಾವೆ. ತಾಳಿ ಕೂಡ ಅಷ್ಟೇ ಡಿಸೈನ್ ಆಗಿ ಮಾಡಿದ್ದಾರೆ. ನಿಮಗೆ ಯಾವ ಥರ ತಾಳಿ ಬೇಕು ನೋಡಿ, ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಅಲ್ಲಿ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ನೀವು ಚಾಟ್ ಮಾಡ್ಬೋದು. ಓನ್ಲಿ ಇದು 7ರಿಂದ 10 ಗ್ರಾಮಲ್ಲಿ ನಮಗೆ ಸುಂದರವಾಗಿ ಮಾಡಿಕೊಡ್ತಾರೆ. ನೆಕ್ಸ್ಟು ಇದರ ವೇಟ್ ಬಂದುಬಿಟ್ಟು 10 ಗ್ರಾಮಲ್ಲಿ ನೋಡಿ. ಶಾರ್ಟ್ ಮಂಗಳಸೂತ್ರ ಡಿಸೈನ್ಸ್ಗಳು ಒಂದಕ್ಕಿಂತ ಒಂದು ತುಂಬ ಸುಂದರವಾಗಿದ್ದಾವೆ. ನೆಕ್ಸ್ಟು ಇದ್ರ ತೂಕ ಬಂದುಬಿಟ್ಟು 8 ಗ್ರಾಮಲ್ಲಿ 50 ಮಿಲಿ ಇದೆ. ಕರಿಮಣಿ ಒಂದು 6 ಕೊಟ್ಟಿದ್ದಾರೆ ಮಧ್ಯದಲ್ಲಿ. ತಾಳಿ ಕೂಡ ಒಂದೇ ಇದೆ. ನೀವು ಬೇಕಾದರೆ ಡಬಲ್ ಕೂಡ ಮಾಡಿಸ್ಕೋಬೋದು. ಆದರೆ ನಾನು ಡಿಸೈನ್ ಮಾತ್ರ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಒನ್ನು ಇದನ್ನು ಕೂಡ ನೋಡ್ಬೋದು, ಎಷ್ಟು ಮುದ್ದಾಗಿದಾವೆ ಅಂತ ಹೇಳಿಬಿಟ್ಟು. ಇಲ್ಲಿ ಎಷ್ಟೊಂದು ವೆರೈಟಿಯಾಗಿರುವಂಥ ಶಾರ್ಟ್ ಮಂಗಳಸೂತ್ರಗಳ ಡಿಸೈನ್ಸ್ ಇದ್ದಾವೆ. ಇದು 6 ಗ್ರಾಮಿಂದ 12 ಗ್ರಾಮ್ ಒಳಗಡೆ ನಾವು ಈ ಸುಂದರವಾಗಿರುವಂಥ ಶಾರ್ಟ್ ಮಂಗಳಸೂತ್ರ ಕೂಡ ಮಾಡಿಸ್ಕೋಬೋದು. ಹತ್ತಿರದಲ್ಲಿ ಜ್ಯುವೆಲರ್ಸ್ ಇದ್ದರೆ ಹೋಗ್ಬಿಟ್ಟು ಈ ಡಿಸೈನ್ಸ್ಗಳನ್ನ ತೋರಿಸ್ಬೋದು.
ಇದ್ರ ತೂಕ ಬಂದುಬಿಟ್ಟು 8ರಿಂದ 10 ಗ್ರಾಮಲ್ಲಿ ನಾವು ಈ ಡಿಸೈನ್ಸ್ನ ಮಾಡಿಸ್ಕೋಬೋದು. ಇಲ್ಲಿ ನೋಡ್ಬೋದು, ಒಂದು ಸೈಡು ಕರಿಮಣಿಗಳಿದ್ದಾವೆ, ಒಂದು ಸೈಡಲ್ಲಿ ಗೋಲ್ಡ್ ಮಣಿಗಳನ್ನು ಕೊಟ್ಟಿದ್ದಾರೆ, ಬ್ಯಾಕ್ ಸೈಡಲ್ಲಿ ಚೈನ್ ಕೊಟ್ಟಿದ್ದಾರೆ. ನೆಕ್ಸ್ಟು ಈ ಡಿಸೈನ್ ನೋಡ್ಬೋದು. ಈ ಡಿಸೈನ್ ಬಂದುಬಿಟ್ಟು ವೇಟು 9 ಗ್ರಾಮಲ್ಲಿ ನಾವು ಮಾಡಿಸ್ಕೋಬೋದು. ಇದರಲ್ಲಿ ಕರಿಮಣಿ ಜಾಸ್ತಿ ಇಲ್ಲ ನೋಡಿ. ಅದು ಅಲ್ಲದೆ ಇಲ್ಲಿ ತಾಳಿ ಕೂಡ ತುಂಬ ಡಿಸೈನ್ ಆಗಿ ಕೊಟ್ಟಿದ್ದಾರೆ. ಇದ್ರ ತೂಕ 9 ಗ್ರಾಮು. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇಲ್ಲಿ ನೋಡ್ಬೋದು, ಇದು ಎರಡೆಳೆ ಶಾರ್ಟ್ ಮಂಗಳಸೂತ್ರ. ಡಿಸೈನ್ಸ್ಗಳಂತೂ ಒಂದಕ್ಕಿಂತ ಒಂದು ಸುಂದರವಾಗಿದ್ದಾವೆ. ಇಲ್ಲಿ ನಾವು 6ರಿಂದ 15 ಗ್ರಾಮ್ ಒಳಗಡೆ ನಾವು ಈ ಸುಂದರವಾಗಿರುವಂಥ ಮಂಗಳಸೂತ್ರ ಡಿಸೈನ್ಸ್ಗಳನ್ನ ಮಾಡಿಸ್ಕೋಬೋದು. ನಾನು ತೋರಿಸಿರುವಂಥ ಮಂಗಳಸೂತ್ರ ಡಿಸೈನಲ್ಲಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ. ಮತ್ತೊಂದಿಷ್ಟು ಇದೇ ಥರ ವಿಡಿಯೋಗಳಿಗಾಗಿ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.